ನಮಸ್ಕಾರ ಮೋನೋರೆ ನಾ ದೇವರಾಜ ಕೊಟ್ರು ಮಾತಾಡ್ತಾ ಇದೀನಿ ಲಾಯ ಸರಿ ಹೇಳಿ ಸರ್ ಹ್ಮ್ ಚೆನ್ನಾಗಿದೀರಾ ಏ ನಾ ಇದ್ದೀವಿ ಸರ್ ಪಾಪ ನೀನು ಅಯ್ಯೋ ಹಾ ನೋಡಿ ಈಗ ನಾನು ಏನಕ್ ಫೋನ್ ಮಾಡ್ರಿ ಅಂತಂದ್ರೆ ಪಪ್ಪ ನೀವು ಆತರ ನೊಂದಿದ್ದೀರಾ ಅಯ್ಯೋ ನಮ್ ಕತೆ ಬೇಡ ಬಿಡಿ ನಮ್ಮದು ನಾವೆಲ್ಲ ಸಣ್ಣದಿಂದ ನರ್ಕಾ ಅಂಬಿಸಿಬಿಟ್ಟಿದ್ದೀವಿ ಅಲ್ಲ ನೋಸರು ನಿಮಗೆ ಮಾಡೋದಲ್ಲದೆ ನಮ್ಮನ್ನು ಕೂಡ ಅನಿ ಟ್ರಾಪ್ ಅಂತಂದ್ರೆ ಅನಿಟ್ರೆ ಅಂತ ಅಂದ್ರೆ ಯಾರು ಅವಳೆ ಜ್ಯೋತಿ ಮಿಸ್ಸಸ್ ಹೋಗಿ ಸರ್ ಹೋದ್ಮೇಲೆ ನಮ್ಗೆ ಡೈವರ್ಸ್ ಆಗಿಲ್ಲ ನಾವು ಇಲ್ಲ ಸರ್ ನಾವು ಮನೆಯಿಂದ ನಮ್ಮನ್ನೇ ಆಯ್ಕೆ ನಾವು ಬಂದಾಗಲೇ ಹೆಚ್ಚು ಕಮ್ಮಿ ಮೂರು ವರ್ಷ ಆಯ್ತು ಅಲ್ಲ ನಿಮ್ದು ನಿಮ್ದು ಆಸ್ತಿ ಎಲ್ಲ ಮಾರ್ಕೊಂಡ್ ದುಡ್ಡು ಅವಳು ತಗೊಂಡ್ ನಿಮ್ಮ ಹತ್ರ ಹೋಗ್ತಾ ಅದು ಇಲ್ಲಪ್ಪ ನಮ್ಮ ಹತ್ರ ಎಲ್ಲ ಎಲ್ಲ ಅವರು ಮಾಡ್ಕೊಂಡ್ರ ಅಲ್ಲಿ ಇದ್ರಲ್ಲಿ ಆ ಸಮಂದೆ ನನ್ನ ಹೆಸರು ಅಂತ ಮಾಡ್ಕೊಂಡ್ ಅಂತಿದ್ದು ಆ ಎಮ್ಮ ಮಾಡ್ಕತ್ತು ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ ಅಭಯ ಇದ್ದಲ್ಲಿ ಭಯ ಯಾಕೆ ಎಲ್ಲ ಇವನ್ ಬಂದ್ಮೇಲೆ ಎಲ್ಲ ಇದಾಗೋಯ್ತು ಏನ್ ಮಾಡೋದು ಮಕ್ಕಳು ನಿಮ್ಗೆ ಯಾರು ಸಪೋರ್ಟ್ ಇಲ್ಲ ಸರ್ ನಮ್ ತಾಯಣಕ್ಕ ನಮ್ ಹತ್ರ ಅಂತೂ ಏನಿಲ್ಲ ಸರ್ ಪಾಪ ಅಯ್ಯೋ ನಮ್ ಹತ್ರ ಅಂತೂ ಏನಂತ ಏನಿಲ್ಲ ಬೇಕಾ ನಾ ದುಡ್ಡು ತಿನ್ನದೆ ನಮ್ ಕಷ್ಟ ಆಗೋಗ್ಬಿಟ್ಟೈತೆ ಇಲ್ಲಿ ಅಂಗಡಿ ಇಟ್ಟಿದೀವಿ ಬಾ ಅಲ್ ಬಟ್ಟೆನೆ ಬರಲ್ಲ ನಾನ್ ಇಲ್ಲ ಎಲ್ಲೆಲ್ಲೇ ಎಲ್ಲ ಕಟ್ಟಿಂಗ್ ಭಿಕ್ಷೆ ಕಟ್ಕೊಂಡು ಕಲ್ಕೊಂಡು ನಾನ್ ಎಲ್ಲ ಬಾಡಿ ಕಟ್ಕೊಂಡು ನನ್ ಜೀವನ ಮಾಡ್ಕೊತಾ ಇದೀನಿ ಅಲ್ಲ ಸೈಟ್ ನಿಮ್ದಲ್ವಾ ಸ್ವಂತ ಸಂಪಾದನೆ ಮಾಡಿ ಸೈಟ್ ಅಲ್ವಾ ಅದು ಯಾವ್ದು ಹಾಸನದಲ್ಲಿ ಇದ್ದು ಅದು ನಮ್ ತಂದೆಯವರು ದುಡ್ದಿದ್ದು ಹಾ ನಮ್ದು ಹಳೆ ಮನೆ ಇತ್ತು ಅಲ್ಲ ನನ್ನ ತಮ್ಮ ಬ್ಲಾಕ್ ಮೇಲ್ ಮಾಡಿ ಅವ್ನ್ ಮಾರಿ ಅವ್ನು ಅಲ್ಲಿ ತಗೊಂಡ ನನಗೆ ಅಲ್ಲಿ ಹೊಸೊಡಲ್ ಕೊಡಿಸ್ತಾ ಏನ್ ಎಂಟಿ ಅಲ್ವಾ ಕಂಡವ್ರ ಇವ್ರ ನಂಬೋದು ಎಂಟಿ ನಂಬರ್ ಒಳ್ಳೇದಲ್ವಾ ಎಂಟಿಗೆ ಕೈ ಬಿಟ್ಟಿದ್ದೆ ಬಿಟ್ಟಿದ್ದೆಲ್ಲ ನೀನೆ ಮಾಡ್ ವ್ಯವಹಾರ ನಮಗೂ ಒಂದ್ ಬಾಡಿಗೆ ಬರೋದು ಒಂದ್ ಮೂವತ್ತಲ್ವ ಹೂ ಸರ್ ಒಳ್ಳೆ ಬಾಡಿಗೆ ಬರ್ತಾ ಇತ್ತು ಆಮೇಲೆ ನನ್ಗೆ ಅಮ್ಮ ಎಲ್ಲ ಆಯಮ್ಮನೆ ಸ್ವಲ್ಪ ಎಲ್ಲ ಓಡಾಡ್ಕೊಂಡು ಎಲ್ಲ ಮಾಡ ಮಾಡಿದ್ರು ಇವ್ ನೆನ್ಸಿ ಹಾಕೊಂಡ ಗೊತ್ತಿಲ್ಲ ಅಯ್ಯಯ್ಯೋ ಇವ್ ಸಿಗಿ ಹಾಕೊಂಡು ಒಂದೊಂದು ವರ್ಷ ನನಗ್ ಗೊತ್ತಾಯ್ತು ಅಷ್ಟೇನೆ ಆಮೇಲೆ ಏನ್ ಮಾಡೋದು ಅಲ್ಲ ನೀವ್ ಗಂಡ ನೀವ್ ಇದ್ರು ಕೂಡ ಧೈರ್ಯ ಒಂದ್ ಜೊತೆ ಹೋಗ್ತಾಳಲ್ಲ ಯಾವ ಧೈರ್ಯದಲ್ಲಿ ಹೋಗ್ತಾಳೆ ಅವಳು ಓ ನಾವೆಲ್ಲ ಬಿಡ್ಸಿ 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 ನನಗೂನು ನನ್ಗುನು ಗೊತ್ತಿ ಒಂದು ಕೆಲ್ಸ ಬಂದು ನಾನೇ ಬಿಡಿಸಿ ಎಲ್ಲರೂ ಕೊಟ್ಟೆ ಆಮೇಲೆ ನಾನು ತೆಗೆ ಕೈ ಬಿಟ್ಟು ಆತ ಅಲೋ ಯಾರು ಹೇಳಿ ನಮಸ್ಕಾರ ಮೋನವರೆ ನಾ ದೇವರಾಜ ಕೊಟ್ರು ಮಾತಾಡ್ತಾ ಇದೀನಿ ಲಾಯ ಸರ್ ಹೇಳಿ ಸರ್ ಹ್ಮ್ ಚೆನ್ನಾಗಿದೀರಾ ಏ ಏನೋ ಇದ್ದೀವಿ ಸರ್ ಪಪ್ಪ ನೀವು ನೋಡಿದ ಅಯ್ಯೋ ಹಾಂ ನೋಡಿ ಈಗ ನಾನು ಏನಕ್ಕೆ ಫೋನ್ ಮಾಡ್ರಿ ಅಂತಂದ್ರೆ ಪಪ್ಪ ನೀವು ಆತರ ಥರ ಅಯ್ಯೋ ನಮ್ ಕತೆ ಬೇಡ ಬಿಡಿ ನಮ್ಮದು ನಾವೆಲ್ಲ ನಾರ್ಕಿದ್ದೀವಿ ಅಲ್ಲ ಲೋಕರು ನಿಮಗೆ ಮಾಡೋದಲ್ಲದೆ ನಮ್ಮನ್ನ ಕೂಡ ಅನಿ ಟ್ರಾಪ್ ಮಾಡಕ್ಕೆ ಮಾತಾಡೇ ಅಂತ ಅಂದ್ರೆ ಅವನ ಜೊತೆ ಕೇರ್ಕೊಂಡು ಹ್ಞೂ ಸರ್ ನಿಮಗೆ ಮಾಡೋದಲ್ದೇನೆ ನಮ್ಮ ನಮ್ಮ ಮೇಲೆ ಅನಿ ಟ್ರಾಪ್ ಮಾಡೋಕೆ ಮಾತಾಳೆ ಅಂತ ಅಂದರೆ ಯಾರು ಅವಳೆ ಜ್ಯೋತಿ ನಿಮ್ಮ ನಿಮ್ಮ ಮಿಸ್ಸಸ್ಸು ನನಗೆ ಯಾಕೆ ಮಿಸ್ಸಸ್ ಆಯ್ತು ಹೋಗಿ ಸರ್ ಹೋದ್ಮೇಲೆ ನಮಗ್ಯಾಕೆ ಏಯ್ ಡೈವರ್ಸ್ ಆಗಿಲ್ಲ ನೀನು ಅವರು ಇಲ್ಲ ಸರ್ ನಾವು ಅವ್ರ ಅವ್ರು ಮನೆಯಿಂದ ನಮ್ಮನೆ ಆಚೆ ಆತ ನಾವು ಬಂದಾಗ್ಲೇ ಆಗ್ಲೇ ಹೆಚ್ಚು ಕಮ್ಮಿ ಮೂರು ವರ್ಷ ಆಯ್ತು ಅಲ್ಲ ನಿಮ್ದು ನಿಮ್ದು ಆಸ್ತಿ ಎಲ್ಲ ಮಾರ್ಕೊಂಡ್ ದುಡ್ಡು ಅವಳ್ತಾ ಅಂದ್ರೆ ನಿಮ್ಮ ಹತ್ರ ಹೋಗ್ತಾ ಅದು ಇಲ್ಲಪ್ಪ ನಮ್ಮ ಹತ್ರ ಎಲ್ಲ ಎಲ್ಲ ಅವರು ಮಾಡ್ಕೊಂಡ್ರ ಅಲ್ಲಿ ಇದ್ರಲ್ಲಿ ಇಲ್ಲಿ ಹಾಸನಲ್ಲಿ ನನ್ನ ಹೆಸರು ಅಂತ ಮಾಡ್ಕೊಂಡ್ ಅಂತಿದ್ದು ಆ ಎಮ್ಮ ಮಾಡ್ಕತ್ತು ಎಲ್ಲ ಇವನ್ ಬಂದ್ಮೇಲೆ ಎಲ್ಲ ಇದಾಗೋಯ್ತು ಏನ್ ಮಾಡೋದು ಸರ್ ನಮ್ ತಾಯಿ ಅಣ್ಣ ನಮ್ಮ ಹತ್ರ ಅಂತ ಏನಿಲ್ಲ ಸರ್ ಪಾಪ ಅಯ್ಯೋದು ಏನಂದ್ರೆ ಏನಿಲ್ಲ ಬೇಕಾ ನಾ ದುಡ್ಡು ತಿನ್ನೋದೇ ನಮ್ ಕಷ್ಟ ಆಗೋಗ್ಬಿಟ್ಟೈತೆ ಇಲ್ಲಿ ಅಂಗಡಿ ಇಟ್ಟಿದೀವಿ ಬಾ ಅಲ್ಲಿ ಬಟ್ಟೆನೇ ಬರಲ್ಲ ನಾನ್ ಇಲ್ಲ ಎಲ್ಲೆಲ್ಲೇ ಎಲ್ಲ ಕಟ್ಟಿಂಗ್ ಭಿಕ್ಷೆ ಕಟ್ಕೊಂಡು ಕಟ್ಕೊಂಡು ನಾನ್ ಎಲ್ಲ ಬಾಡಿ ಕಟ್ಕೊಂಡು ನನ್ ಜೀವನ ನಾನು ಇದ್ದೀನಿ ಇದೀನಿ ಅಲ್ಲ ಆ ಸೈಟ್ ನಿಮ್ದು ಅಲ್ವಾ ನಿಮ್ ಸ್ವಂತ ಸಂಪಾದನೆ ಮಾಡಿ ಸೈಟ್ ಅಲ್ವಾ ಅದು ಯಾವ್ದು ಹಾಸನದಲ್ಲಿ ಇದ್ದು ಅದು ನಮ್ಮ ತಂದೆಯವರು ದುಡ್ದಿದ್ದು ಬೆಂಗಳೂರಲ್ಲಿ ಹಾ ನಮ್ದು ಹಳೆ ಮನೆ ಇತ್ತು ಅಲ್ಲ ನನ್ ತಮ್ಮ ಬ್ಲಾಕ್ ಮೇಲ್ ಮಾಡಿ ಅವ್ನ್ ಮಾರಿ ಅವ್ನು ಅಲ್ಲಿ ತಗೊಂಡ ನನಗೆ ಅಲ್ಲಿ ಹೊಸೋಡಲ್ ಕೊಡಿಸ್ತಾ ಏನ್ ಎಂಟಿ ಅಲ್ವಾ ಕಂಡವ್ರ ಇವ್ರ ನಮ್ಮದು ಎಂಟಿ ನಂಬರ್ ಒಳ್ಳೇದಲ್ವಾ ಎಂಟಿಗೆ ಕೈ ಬಿಟ್ಟಿದ್ದೆ ಎಲ್ಲಾ ನೀನೇ ಮಾಡವ್ ವ್ಯವಹಾರ ನಮಗೂ ಒಂದ್ ಬಾಡಿಗೆ ಬರೋದು ಒಂದ್ ಮೂವತ್ ನಲ್ವತ್ತು ಸಾವಿರ ಬಾಡಿಗೆ ಬರ್ತೈತ ಹೂ ಸರ್ ಒಳ್ಳೆ ಬಾಡಿಗೆ ಬರ್ತಾ ಇತ್ತು ಆಮೇಲೆ ನನ್ಗೆ ಅಮ್ಮ ಎಲ್ಲ ಆಯಮ್ಮನೆ ಸ್ವಲ್ಪ ಎಲ್ಲ ಓಡಾಡ್ಕೊಂಡು ಎಲ್ಲ ಮಾಡ ಮಾಡಿದ್ರು ಇವ್ ನೆನ್ ಸಿ ಹಾಕೊಂಡ ಗೊತ್ತಿಲ್ಲ ಅಯ್ಯಯ್ಯೋ ಇವ್ ಸಿ ಹಾಕೊಂಡು ಒಂದ್ ವರ್ಷ ನನಗ್ ಗೊತ್ತಾಯ್ತು ಅಷ್ಟೇನೆ ಆಮೇಲೆ ಏನ್ ಮಾಡೋದು ಅಲ್ಲ ನೀವ್ ಗಂಡ ನೀವ್ ಇದ್ರು ಕೂಡ ಧೈರ್ಯ ಒಂದ್ ಜೊತೆ ಹೋಗ್ತಾಳಲ್ಲ ಯಾವ ಧೈರ್ಯದಲ್ಲಿ ಹೋಗ್ತಾಳೆ ಅವಳು ಓ ನಾವೆಲ್ಲ ಬಿಡ್ಸಿ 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 ನನಗೂನು ನನ್ಗುನು ಗೊತ್ತಿ ಒಂದ್ ಕೆಲ್ಸ ನಾನು ಬಿಡ್ಸು ಎಲ್ಲಾರು ಕೊಟ್ಟೆ ಆಮೇಲೆ ನಾನಿಗೆ ಕೈ ಬಿಟ್ಟು ಆಕ್ರಿಗೆ ಹೋಗ್ಲಾ